ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಪಕ್ಕದ ಸುಂದರ ಅರಣ್ಯದಲ್ಲಿ ಹಲವಾರು ಮೃಗಗಳು ತುಂಬಾ ಅನ್ಯೋನ್ಯವಾಗಿ ಸಂತೋಷದಿಂದ ಜೀವಿಸುತ್ತಿದ್ದವು.
ಆ ಮೃಗಗಳಲ್ಲಿ ಒಂದು ಮೊಲ ಕೂಡ ಇತ್ತು. ಅದು ಚಿಕ್ಕದಾದರೂ ಬಹಳ ಬುದ್ಧಿವಂತ. ಒಂದು ದಿನ ಆ ಅರಣ್ಯಕ್ಕೆ ಭಯಾನಕ ಸಿಂಹ ಬಂದಿತು. ಅದು ಪ್ರತಿದಿನ ಒಂದೊಂದು ಪ್ರಾಣಿ ಹಿಡಿದು ತಿನ್ನಲು ಆರಂಭಿಸಿತು. ಎಲ್ಲಾ ಮೃಗಗಳು ಆತಂಕದಲ್ಲಿದ್ದು ದಾರಿ ಏನು ಎಂಬುದರ ಬಗ್ಗೆ ಚರ್ಚಿಸುತ್ತಿದ್ದವು. ಆಗ ಮೊಲ ಎಲ್ಲರ ಮುಂದೆ ಬಂದು ಹೇಳಿತು, ನಾನು ಸಿಂಹನಿಗೆ ಪಾಠ ಕಲಿಸುತ್ತೇನೆ. ಮೊಲ ಆಗ ಅಲ್ಲಿದ್ದ ಕೊಳವೊಂದರ ಹತ್ತಿರ ಸಿಂಹವನ್ನು ಕರೆದುಕೊಂಡು ಹೋಯಿತು. ಸಿಂಹಕ್ಕೆ ಮೊಲ ಹೇಳಿತು, ಆ ಕೊಳದಲ್ಲಿ ನಿಮಗಿಂತ ದೊಡ್ಡ ಸಿಂಹವಿದ್ದು ಅದು ನಿಮ್ಮನ್ನು ಕೊಲ್ಲಲು ಹೊಂಚು ಹಾಕುತ್ತಿದೆ. ಸಿಂಹವು ಮೊಲದ ಮಾತನ್ನು ನಂಬಿ ಕೊಳಕ್ಕೆ ಇಣುಕಿತು. ಕೊಳದಲ್ಲಿ ತನ್ನ ಪ್ರತಿಬಿಂಬ ನೋಡಿ ಕೋಪಗೊಂಡಿತು. ಕೊಳದಲ್ಲಿ ಇರುವ ಸಿಂಹವನ್ನು ಸಾಯಿಸಲು ಏನನ್ನು ಯೋಚಿಸದೆ ಕೊಳಕ್ಕೆ ಜಿಗಿಯಿತು. ಈಜಲು ಬಾರದೆ ಮುಳುಗಿತು. ಹೀಗೆ ತನ್ನ ಬುದ್ಧಿಶಕ್ತಿಯ ಮೊಲವು ಕಾಡಿನ ತೊಂದರೆಯನ್ನು ದೂರ ಮಾಡಿತು. ಎಲ್ಲ ಮೃಗಗಳು ಮೊಲವನ್ನು ಹೊಗಳಿದವು. ನಂತರದ ದಿನಗಳಲ್ಲಿ ಎಲ್ಲ ಮೃಗಗಳು ಮೊದಲಿನ ರೀತಿ ಅನ್ಯೋನ್ಯವಾಗಿ ಜೀವಿಸಿದವು. ಈ ಕಥೆಯಿಂದ ನಾವು ಏನನ್ನು ಕಲಿಯಬೇಕು ಎಂದರೆ, ಬುದ್ಧಿವಂತಿಕೆ ಇರುವವನು ಯಾವ ಶಕ್ತಿಶಾಲಿಯನ್ನಾದರೂ ಗೆಲ್ಲಬಹುದು.